ನಮಸ್ತೆ. ಭಾರ್ಗವಿ ಎಲ್ ಎಲ್ ಬಿ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾರ್ಗವಿ ವಾದ ಕಂಟಿನ್ಯೂ ಆಗುತ್ತೆ ಕೋರ್ಟ್ನಲ್ಲಿ. ಭಾರ್ಗವಿ ಹೇಳ್ತಾಳೆ, ಲಾರ್ಡ್, ಇಲ್ಲಿ ವಿಕ್ರಮ್ ಭೂಪತಿ ಮತ್ತು ಅವರ ಫ್ರೆಂಡ್ಸ್ನ ಕಾಪಾಡೋದಕ್ಕೋಸ್ಕರ ಅವರ ಪರವಾಗಿ ನಿಂತಿರೋ ಅಂತಹ ಅವರು ಏನೋ ಸಂಚನ್ನ ಮಾಡಿದ್ದಾರೆ ಅಂತ ಇಲ್ಲಿ ಸಾಬೀತಾಗ್ತಾ ಇದೆ. ಹಾಗೇನೆ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಅವರು ತಮ್ಮ ಸೀನಿಯರ್ ಇನ್ಸ್ಪೆಕ್ಟರ್ ಪ್ರತಾಪ್ ಅವರ ಕಣ್ತಪ್ಪಿಸಿ ಇಲ್ಲಿ ಸುಳ್ಳು ಸಾಕ್ಷಿನ ಕ್ರಿಯೇಟ್ ಮಾಡಿರೋದು ಇಲ್ಲಿ ಸಾಬೀತಾಗ್ತಾ ಇದೆ. ಅದೇ ಹೆಣ್ಣನ್ನ ಸುಲಭವಾಗಿ ಹತ್ತಿಕ್ಬಹುದು ಅಂತ ತಿಳ್ಕೊಂಡಿರುವಂತಹ ಈ ವಿಕ್ರಮ್ ಭೂಪತಿ ಅವರನ್ನ ಕಡೆ ಓಡಾಡೋದಕ್ ಬಿಟ್ರೆ ಇಂಥವ್ರಿಂದ ಹೆಣ್ಮಕ್ಳ ಗತಿ ಏನಾಗ್ಬೋದು ಅಂತ ನೀವೇನೆ ಒಂದ್ಸಲ ಯೋಚನೆ ಮಾಡಿ. Your honour, ನಾ ಮಾಡಿರೋದಲ್ದೇನೆ ತಪ್ಪನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೋಸ್ಕರ ತಪ್ಪು ಮೇಲೆ ತಪ್ಪನ್ನ ಮಾಡ್ತಾನೇ ಇದ್ದಾರೆ. ಇವ್ರು ಕೂಡ ಸ್ವಲ್ಪನೂ ಪಶ್ಚಾತ್ತಾಪ ಅನ್ನೋದೇ ಇಲ್ಲ ಇವ್ರುಗಳಿಗೆ. ಇವ್ರಿಗೆಲ್ಲರಿಗೂ ಶಿಕ್ಷೆ ಕೊಟ್ಟು ನನ್ನ ಸಂತ್ರಸ್ತೆ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕಾಗಿ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ your honour. Arjun ಒಬ್ಬನೇ ಕುತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರೊಳಗಡೆ ಒಬ್ಬ ವ್ಯಕ್ತಿ ಟೀನ ತಂದು ಕೊಡ್ತಾನೆ ಅವನಿಗೆ. ಅವನು ಟೀನ ನೋಡ್ತಾ, ಈ ಟೀ ಬಿಸಿಯಾಗಿದೆ, ಇದನ್ನ ಇವಾಗ ಕುಡಿದ್ರೇನೆ ರುಚಿ, ಹಾಗಂತ ಇದು ತಣ್ಣಗಾದ್ಮೇಲೆ ಇದನ್ನ ಟೀ ಅಲ್ಲ ಅಂತ ಹೇಳಕ್ಕಾಗತ್ತಾ? ಇಲ್ಲ ತಾನೆ. ಹಾಗೇನೆ ಈ ಕೇಸ್ ಕೂಡ, ಇದು ಕೇಸು ಹಳತಾಗಿದೆ, ಹಾಗಂತ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ದಾನೆ ಇರೋಕ್ಕಾಗತ್ತಾ? ಆ ವಿಕ್ಕಿನ ಕ್ವಶನ್ ಮಾಡೋದು ಬಿಟ್ಟು ಕೇಸು ಹಳತಾಗಿದೆ ಅಂತ ಸಂಧ್ಯಾಂಗೆ ಅವಮಾನ ಮಾಡ್ತಾರೆ ಜನಗಳು. ಅದ್ರ ವಿಷಯ ಬಂದರೆ ಸಾಕು, ತಮ್ಮ ಬುಡಕ್ಕೆ ಎಲ್ಲಿ ಬರುತ್ತೋ ಅಂತ ಎಲ್ಲರೂ ಜಾರ್ಕೊಳ್ತಾರೆ. ಅಂಥ ಜನಗಳ ಮಧ್ಯದಲ್ಲಿ ಸಂಧ್ಯಾ ಪರವಾಗಿ ನೀವು ನಿಂತಿದ್ದೀರಾ ಭಾರ್ಗವಿ ಅವರೇ, ನಿಮ್ಮ ಧೈರ್ಯನ ನಾವು ಮೆಚ್ಚಲೇಬೇಕು. ಸಂಧ್ಯಾಗೆ ಯಾರೂ ಇಲ್ಲ ಅಂತ ಅನ್ನೋ ಟೈಮಲ್ಲಿ ನೀವು ಧೈರ್ಯವಾಗಿ ಅವಳ ಪರವಾಗಿ ವಾದ ಮಾಡೋದಕ್ಕೆ ನಿಂತಿದ್ದೀರಾ. ನಮ್ಮ ಡ್ಯಾಡಿ ಕೇಸಲ್ಲಿ ಸೋಲಲ್ಲ, ಸೋಲ ಮಾತೇ ಇಲ್ಲ. ಹಾಗಂತ ಅವರು ಸೋ ಗೆಲ್ಲೇಬೇಕು ಅಂತ ಇಲ್ಲ, ಸೋಲ್ಲೇಬೇಕು ಅವರು. ಯಾಕೆ ಅಂತ ಅಂದರೆ ಇಲ್ಲಿ ಸತ್ಯಕ್ಕೆ ಯಾವತ್ತೂ ಜಯ ಸಿಗುತ್ತೆ ಅನ್ನೋದು ಅವರಿಗೆ ಅರ್ಥ ಆಗಬೇಕು. ರೇ ಭಾರ್ಗವಿಗೆ ಆದಷ್ಟು ಶಕ್ತಿನ ಕೊಡಪ್ಪ ಈ ಕೇಸ್ನ ಗೆಲ್ಲೋ ಥರ ಅಂತ ದೇವ್ರ ಹತ್ರ ಬೇಡ್ಕೊಂತಾನೆ. ಅಲ್ಲ ಮತ್ತೆ ಸಾಕ್ಷಿ ಮಾತಾಡ್ತಾ ಕೂತಿರ್ತಾರೆ. ಅದರಲ್ಲಿ ಚರಣ್ ಅಲ್ಲಿ ಪೇಪರ್ ಓದ್ತಾ ಕೂತಿರ್ತಾನೆ. ನಿರ್ಮಲಾ, ಆದಷ್ಟು ಬೇಗ ಈ ಕೇಸ್ ಮುಗಿದ್ರೆ ಸಾಕು, ಈ ಇಯರಿಂಗಲ್ಲೇ ಎಲ್ಲವುದು ಫಿನಿಶ್ ಆದರೆ ಸಾಕು, ಈ ಕೇಸ್ ಮುಗಿದ ತಕ್ಷಣವೇ ನಾವು ನೆಮ್ಮದಿಯಾಗಿ ಅರ್ಜುನ್ಗೂ ಮತ್ತು ವಂದನಾಗೂ ಮದುವೆ ಮಾಡ್ಬೋದು ಅಂತ ಹೇಳಿದ್ದಕ್ಕೆ ಸಾಕ್ಷಿ, ಹೌದಕ್ಕ, ಈ ಕೇಸ್ ಆದಷ್ಟು ಬೇಗ ಮುಗಿಯುತ್ತೆ, ನೋಡ್ತಾ ಇರಿ. ಆ ಭಾರ್ಗವಿ ಸುಮ್ಮನೆ ಕಾಲು ಕೆರ್ಕೊಂಡು ಜಗಳಕ್ಕೆ ಬರ್ತಾಳೆ, ಆದರೆ ನಮ್ಮ ಭಾವನ ಮುಂದೆ ವಾದ ಮಾಡೋಕ್ಕಾಗತ್ತಾ ಅವಳಿಗೆ? ಆಗೋದೇ ಇಲ್ಲ. ಅವಳು ಕೇಸ್ ಮುಗಿದ್ಮೇಲೆ ಮನೆ ಕಡೆ ಸುಮ್ಮನೆ ಹೋಗ್ತಾ ಇರ್ತಾಳೆ ನೋಡಿ ಅಂತ ಹೇಳಿದ್ದಕ್ಕೆ ಚರಣ್ ಮನಸ್ಸಲ್ಲೇನೆ ಇನ್ನೇನು ಕೇಸ್ ಮುಗಿದ್ಮೇಲೆ ಮನೆ ಕಡೆಗೇನೆ ಹೋಗೋದು, ಇವರಿಬ್ರಿಗೂ ಭಾರ್ಗವಿಗೆ ಬೈಯೋದು ಬಿಟ್ಟರೆ ಬೇರೆ ಏನು ಕೆಲಸ ಇಲ್ಲ ಅಂತ ಗೊಣಕೊಂತಾನೆ. ಅದಕ್ಕೆ ನಿರ್ಮಲ, ಏನಂದೆ ಚರಣ್ ಅಂತ ಕೇಳಿದ್ದಕ್ಕೆ, ಏನಿಲ್ಲಮ್ಮ, ಅಪ್ಪ ಅಪ್ಪ ಗೆಲ್ತಾರೆ ಅಂತ ಹೇಳ್ದೆ ಅಷ್ಟೇ ಅಂತ ಹೇಳಿ ಸಾಕ್ಷಿ, ಅಲ್ಲ ಚರಣ್, ಕೇಸು ಸೋತ್ರೆ ಗೆದ್ರೆ ಅದು ಬೇರೆ ವಿಷಯ, ಈ ಕೇಸ್ ಏನಾದರೂ ಸೋತ್ರೆ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ಲಲ್ಲ ನಿನ್ನ ಅರ್ಧಾಂಗಿ, ಅವಳು ಎಲ್ಲಿ ಅಂತ ಹೇಳಿದ್ದಕ್ಕೆ ಚರಣ್, ಅಯ್ಯೋ ಅವಳು ಎಲ್ಲಿ ಹೋಗಿದ್ದಾಳೋ, ಯಾರ ಮನೆ ಹಾಳು ಮಾಡೋಕೆ ಹೋಗಿದ್ದಾಳೋ ಅಂತ ಹೇಳಿದ್ದಕ್ಕೆ ಆ ಸದ್ಯ ಯಾರ ಮನೆನೂ ಹಾಳು ಮಾಡದೆ ಹೋದರೆ ಸಾಕಲ್ಲ ಅಂತ ನಿರ್ಮಲಾ ಹೇಳ್ತಾ ಇರ್ತಾಳೆ. ಅಷ್ಟರೊಳಗಡೆ ಬೃಂದ ಒಳಗಡೆ ಬರ್ತಾಳೆ. ಹೊರಗಿಂದ ಒಳಗೆ ಬರ್ತಾ ಇದ್ದಿದ್ದನ್ನ ನೋಡಿ ನಿರ್ಮಲಾ, ನಿಂತ್ಕೋ, ಎಲ್ಲಿಗೆ ಹೋಗಿದ್ದೆ, ಈ ಸಲನಾದರೂ ಕೇಸ್ ಗೆಲ್ಲುತ್ತೋ ಇಲ್ವೋ ಅಂತ ಹೇಳಿದ್ದಕ್ಕೆ ಕೇಸು ಗೆಲ್ಲುತ್ತೆ ಅತ್ತೆ, ಮಾವನೇ ಗೆಲ್ಲೋದು ಅತ್ತೆ, ಎಲ್ಲ ವ್ಯವಸ್ಥೆ ನಾನು ಮಾಡಿದ್ದೀನಿ ಅಂತ ಹೇಳಿದ್ದಕ್ಕೆ ಹೌದೌದು ಪ್ರತಿ ಸಲ ನೀನು ವ್ಯವಸ್ಥೆ ಮಾಡೇ ಇರ್ತೀಯ ಅಂತ ಹೇಳಿಂತಾಳೆ ಸಾಕ್ಷಿ. ಚರಣ್, ಅಮ್ಮ ಅದು ಈ ಸಲ ಏನಾದರೂ ಭಾರ್ಗವಿ ಗೆದ್ರೆ ನನ್ನ ಹೆಂಡತಿ ಅಂತ ಅನ್ನಿಸ್ಕೊಂಡಿದ್ದಾಳಲ್ಲ ಅವಳು ನನಗೆ ಡಿವೋರ್ಸ್ ಕೊಟ್ಟು ಮನೆ ಬಿಟ್ಟು ಹೋಗ್ತಾಳೆ ತಾನೇ ಅಂತ ಹೇಳಿದ್ದಕ್ಕೆ ನಿರ್ಮಲ, ಹೌದೌದು ಮನೆ ಬಿಟ್ಟು ಹೋಗೇ ಹೋಗ್ತಾಳೆ, ಮಾತಂದಮೇಲೆ ಮಾತು, ನನ್ನ ಸೊಸೆ ಮಾತು ಕೊಟ್ಮೇಲೆ ಒಂದ್ಸಲ ಮುಗೀತು ಅಲ್ವಮ್ಮ ಮುದ್ದು ಸೊಸೆ ಅಂತ ಅಂದ್ಬಿಟ್ಟು ಬೃಂದಾಗೆ ರೇಗಿಸ್ತಾಳೆ. ಬೃಂದಾಗೆ ತುಂಬಾ ಕೋಪ ಬರುತ್ತೆ, ಎಲ್ರೂ ನಗೋಕ್ ಶುರು ಮಾಡ್ತಾರೆ. ಬೃಂದ ಅಲ್ಲಿಂದ ಕೋಪ ಮಾಡ್ಕೊಂಡು ಒಳಗಡೆ ಹೊರಟೋಗ್ತಾಳೆ. ಕೋರ್ಟಲ್ಲಿ ಭಾರ್ಗವಿಯ ವಾದ ಮುಗಿದ್ಮೇಲೆ ಹೋಗಿ that's all your honour ಅಂತ ಹೇಳಿ ಹೋಗಿ ಕುತ್ಕೊಂಡ್ಬಿಡ್ತಾರೆ. ಅದಾದಮೇಲೆ ಜೆ ಪಿ ಪಾಟೀಲ್ ಅವರು ತಮ್ಮ ವಾದನ ಕಂಟಿನ್ಯೂ ಮಾಡೋದಕ್ಕೋಸ್ಕರ ಬಂದು ನಿಂತು, your honour first ನಾನು ಸಾಕ್ಷಿನ ಸಬ್ಮಿಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಸಾಕ್ಷಿನ ಸಬ್ಮಿಟ್ ಮಾಡ್ತಾರೆ. ಆ ಸಾಕ್ಷಿನಲ್ಲಿ ಸಂಧ್ಯಾ ಮತ್ತು ವಿಕ್ರಮ್ ಭೂಪತಿದು ಸೆಲ್ಫಿ ಫೋಟೋ ಇರುತ್ತೆ. ಆ ಸೆಲ್ಫಿ ಫೋಟೋನ ನೋಡಿದ ಜಡ್ಜ್ ಸಂಧ್ಯಾ ಹತ್ರ, ಫೋಟೋದಲ್ಲಿರೋದು ನೀವೇನಾ ಸಂಧ್ಯಾ ಅವರೇ, ಈ ಫೋಟೋ ಬಗ್ಗೆ ನಿಮ್ಗೇನಾದರೂ ಗೊತ್ತಾ, ಏನು ಇದು ಅಂತ ಕೇಳಿದ್ದಕ್ಕೆ, ಇಲ್ಲ your honour, ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಮಹಾಸ್ವಾಮಿ ಅಂತ ಅಂದ್ಬಿಟ್ಟು ಸಂಧ್ಯಾ ಹತ್ಕೊಂಡು ಆ ಫೋಟೋ ಬಗ್ಗೆ ನನಗೇನೂ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಜಡ್ಜ್ ಅದನ್ನು ನೋಟ್ ಮಾಡ್ಕೊತಾರೆ. ಅದಾದಮೇಲೆ ಜೆ ಪಿ ಪಾಟೀಲ್ ಅವರು, ನೋಡಿ your honour, ಆ ಫೋಟೋದಲ್ಲಿರೋರು ಯಾರು ಅಂತಲೇ ಗೊತ್ತಿಲ್ಲ ಅಂತ ಹೇಳ್ತಾರೆ. ಸೆಲ್ಫಿ ಬಗ್ಗೆ ಏನೂ ಗೊತ್ತಿಲ್ಲ, ಹಾಗೇನೆ ಆ ಸೆಲ್ಫಿನಲ್ಲಿ ಇರೋದು ನಾನೇ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ಇವರನ್ನ ಹೇಗೆ ನಂಬೋದು your honour? ನನ್ನ ಕಕ್ಷಿದಾರರಾದ ವಿಕ್ರಮ್ ಭೂಪತಿ ಅವರು ಮತ್ತೆ ಆ ಸಂಧ್ಯಾ ಇಬ್ಬರೂ ಸೆಲ್ಫಿ ತೆಕ್ಕೊಂಡಿರೋ ಫೋಟೋ ನಿಮ್ಮ ಕಣ್ಮುಂದೆ ಇದೆ, ಆ ಸಾಕ್ಷಿನ ನೋಡಿ ಸರಿಯಾಗಿ. ಈ ಮೊದಲಿಂದನೂ ಸಂಧ್ಯಾಗೆ ವಿಕ್ರಮ್ ಭೂಪತಿಯವರ ಆಸ್ತಿ ಮೇಲೆ ಕಣ್ಣಿತ್ತು, ಹಾಗಾಗಿ ಸಂಧ್ಯಾ ವಿಕ್ರಮ್ ಭೂಪತಿ ಹತ್ರ ನನ್ನನ್ನು ಮದುವೆ ಆಗಿ ಅಂತ ಕೇಳ್ತಾರೆ. ಅದಕ್ಕೆ ವಿಕ್ರಮ್ ಭೂಪತಿ ಒಪ್ಪದೇ ಇರೋ ಕಾರಣಕ್ಕೋಸ್ಕರ ನನ್ನ ಮದುವೆ ಆಗಿ ಅಂತ ತುಂಬಾನೇ ಪೀಡಿಸ್ತಾರೆ. ಅದಕ್ಕೆ ವಿಕ್ರಮ್ ಭೂಪತಿ ಬೇಸತ್ತು ಪೊಲೀಸ್ ಸ್ಟೇಷನಲ್ಲಿ ಹೋಗಿ ಕಂಪ್ಲೇಂಟ್ನ ಕೊಡ್ತಾರೆ. ಆ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ ಅವರಿಗೆ ಅಂದರೆ ಸಂಧ್ಯಾಗೆ ಗೊತ್ತಾದ್ಮೇಲೆ ಸಂಧ್ಯಾ ಮತ್ತೆ ಭಾರ್ಗವಿ ಇಬ್ಬರೂ ಸೇರಿಕೊಂಡು ಮತ್ತೆ ಇವರು ಅದನ್ನ ಮುಚ್ಚಾಕೋಕ್ಕೋಸ್ಕರ ಇನ್ನೊಂದು ಕಂಪ್ಲೇಂಟನ್ನು ಕೊಡ್ತಾರೆ. ಜೆ ಪಿ ಪಾಟೀಲ್ ಹೇಳಿದ್ದಕ್ಕೆ ಜಡ್ಜು ಸಂಧ್ಯಾ ಹತ್ರ, ಸಂಧ್ಯಾ ಈ ಮದುವೆ ಫೋಟೋದಲ್ಲಿರೋದು ನೀವೇನಾ, ಇದ್ರ ಬಗ್ಗೆ ಏನಾದರೂ ಗೊತ್ತಾ ಅಂತ ಕೇಳಿದ್ದಕ್ಕೆ, ಇಲ್ಲ ಮಹಾಸ್ವಾಮಿ, ಅದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ, ಅಲ್ಲಿರೋದು ನಾನಲ್ಲ, ಅದ್ರ ಬಗ್ಗೆ ನನಗೇನೂ ಗೊತ್ತಿಲ್ಲ ಮಹಾಸ್ವಾಮಿ ಅಂತ ಹೇಳ್ತಾಳೆ. ಸರಿ ನೀವು ಕೂತ್ಕೊಳ್ಳಿ ಅಂತ ಹೇಳಿ, ಆಯಿತು ನೀವು ಕಂಟಿನ್ಯೂ ಮಾಡಿ ಅಂತ ಜೆ ಪಿ ಅವ್ರಿಗೆ ಹೇಳ್ತಾರೆ. ಆ ಜೆ ಪಿ ಅವರು ಅದನ್ನು ಕಂಟಿನ್ಯೂ ಮಾಡುವಾಗ ಸಂಧ್ಯಾ ಅವರು ವಾದ ಮಾಡ್ತಾ ಇದ್ದ ಭಾರ್ಗವಿ ಅವರು ಅಬ್ಜೆಕ್ಷನ್ your honour, ಅದನ್ನೆಲ್ಲ ಮಾಡಿದ್ದು ವಿಕ್ರಮ್ ಭೂಪತಿ ಅವರು ಅಂತ ಹೇಳಿದ್ದಕ್ಕೆ ನಿಮ್ಮ ಹತ್ರ ಅದಕ್ಕೆ ಏನಾದ್ರು ಸಾಕ್ಷಿ ಇದೆಯಾ ಅಂತ ಜಡ್ಜ್ ಕೇಳ್ತಾರೆ. ಅದಕ್ಕೆ ಇಲ್ಲ your honour ಅಂತ ಹೇಳ್ಬಿಟ್ಟು ಕೂತ್ಕೊಂತಾರೆ. ಅದನ್ನ ಜೆ ಪಿ ಪಾಟೀಲ್ ಅವರು ಕಂಟಿನ್ಯೂ ಮಾಡ್ತಾರೆ ವಾದನ. ಏನೇ ಸಾಕ್ಷಿಗಳನ್ನೆಲ್ಲ ಪರಿಗಣಿಸಿದ್ದೀರಾ your honour, ಈ ಸಾಕ್ಷಿಗಳನ್ನ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ಈ ಕೇಸ್ ಬಗ್ಗೆ? ಕಕ್ಷಿದಾರರಾದ ವಿಕ್ರಮ್ ಭೂಪತಿ ಅವರು ತುಂಬಾನೇ ಒಳ್ಳೆಯ ಮನುಷ್ಯ, ಅವರ ಅಪ್ಪನ ದಾರಿಯಲ್ಲೇ ನಡೀತಾ ಇರೋಂಥ ಮನುಷ್ಯ, ಅವರ ಅಪ್ಪನ ಥರ ರಾಜ್ಯಕ್ಕೆ ಒಳ್ಳೆ ಹೆಸರನ್ನ, ಜನತೆಗೆ ಒಳ್ಳೆ ಕೆಲಸಗಳನ್ನ ಮಾಡಿಕೊಡ್ಬೇಕು ಅಂತ ತುಂಬಾನೇ ಪ್ರಯತ್ನ ಮಾಡ್ತಾ ಇರುವಂತಹ ಹುಡುಗ. ಅಂಥವ್ರ ಮೇಲೆ ಈ ಥರ ಕೇಸ್ ಬಂದಿರೋದು ತುಂಬಾನೇ ಅವಮಾನಕ್ಕೆ ಈಡ್ ಮಾಡಿದೆ. ಹಾಗಾಗಿ ಅವರ ಮರ್ಯಾದೆ ಹಾಳಾಗ್ತಾ ಇದೆ. ಇವಾಗ್ಲೂ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಬಗ್ಗೆ ಕ ಹಲವಾರು ವಿಡಿಯೋಸ್ಗಳು ಓಡಾಡ್ತಾ ಇದೆ your honour. ಹಾಗಾಗಿ ಅವರನ್ನ ಈ ಕೇಸಿಂದ ಮುಕ್ತಗೊಳಿಸಿ ಇವ್ರ ಮೇಲೆ ಕೇಸ್ ಹಾಕಿರುವಂತಹ ಸಂಧ್ಯಾ ಮತ್ತೆ ಭಾರ್ಗವಿ ಅವ್ರ ಮೇಲೆ ಕಠಿಣವಾದ ಕ್ರಮನ ತಗೊಳ್ಬೇಕು, ಅವ್ರಿಗೆ ಶಿಕ್ಷೆನ ಕೊಡಿಸ್ಬೇಕು, ಸಾಲ್ your honour ಅಂತ ತಮ್ಮ ವಾದನ ಜೆ ಪಿ ಪಾಟೀಲ್ ಅವರು ಮುಗಿಸ್ತಾರೆ. ಭಾರ್ಗವಿ ಅವ್ರ ಹತ್ರ ಕೇಳ್ತಾರೆ, ನೋಡಿ ಅಮ್ಮ, ನೀವು ಕೊಟ್ಟಿರುವಂತಹ ಹ್ಯಾಂಡ್ ರೈಟಿಂಗ್ ಅನಲೈಸಿಸು ಈ ಕೇಸ್ಗೆ ಒಂದು ಸಾಕ್ಷಿ ಆಗುತ್ತೆ ನಿಜ, ಆದರೆ ವಿಕ್ರಮ್ ಭೂಪತಿಯವರು ಈ ತಪ್ಪನ್ನ ಮಾಡಿದ್ದಾರೆ ಅಂತ ನಾವು ಪರಿಗಣಿಸೋಕ್ಕಾಗೋದಿಲ್ಲ, ಹಾಗಾಗಿ ನಿಮ್ಮ ಹತ್ರ ಬೇರೆ ಏನಾದರೂ ಸಾಕ್ಷಿ ಇದೆಯಾ ಅಂತ ಕೇಳ್ತಾರೆ. ಭಾರ್ಗವಿ ಎದ್ದು ನಿಂತು ಮುಂದೆ ಬಂದು, your honour, ಅದನ್ನೆಲ್ಲ ಕಣ್ಣಾರೆ ನೋಡಿರುವಂತಹ ಒಬ್ಬ ಜೀವಂತ ಸಾಕ್ಷಿ ಇದ್ದಾರೆ your honour ಅಂತ ಹೇಳ್ತಾಳೆ. ಆದರೆ ಅದಕ್ಕೂ ಮುಂಚೆ ನಾನು ವಿಕ್ರಮ್ ಭೂಪತಿ ಅವ್ರನ್ನ ಒಂದು ಕ್ರಾಸ್ ಎಕ್ಸಾಮಿನೇಷನ್ ಮಾಡಬೇಕು, ಅದಕ್ಕೋಸ್ಕರ ನೀವು ನನಗೆ ಅನುಮತಿನ ಕೊಡಬೇಕಾಗಿ ಕೇಳ್ಕೊತಾ ಇದ್ದೀನಿ your honour ಅಂತ ಕೋರ್ಟಲ್ಲಿ ಕೇಳ್ಕೊತಾಳೆ. ಗೀತೆ ಮೇಲೆ ಕೈಯನ್ನ ಇಟ್ಟು ಪ್ರಮಾಣ ಮಾಡ್ತಾನೆ ವಿಕ್ರಮ್ ಭೂಪತಿ, ಸತ್ಯವನ್ನೇ ಹೇಳುತ್ತೀನಿ, ಸತ್ಯವನ್ನು ಬಿಟ್ಟು ಬೇರೇನೂ ಹೇಳುವುದಿಲ್ಲ, ನಾನು ಹೇಳುವುದೆಲ್ಲ ಸತ್ಯ ಅಂತ ಪ್ರಮಾಣ ಮಾಡ್ತಾನೆ. ಸತ್ಯ ಹೇಳ್ತೀನಿ ಅಂತ ಪ್ರಮಾಣ ಮಾಡಿ ಆದಮೇಲೆ ಭಾರ್ಗವಿ ತನ್ನ ವಾದನ ಮುಂದುವರಿಸ್ತಾಳೆ. ನಿಮ್ಮ ಪೂರ್ತಿ ಹೆಸರೇನು ಅಂತ ಕೇಳಿದ್ದಕ್ಕೆ ನಾನು ವಿಕ್ರಮ್ ಭೂಪತಿ ಶಕ್ತಿ ಪ್ರಸಾದ್ ಅವ್ರ ಮಗ ಅಂತ ಹೇಳಿದ್ದಕ್ಕೆ, ಓ ಹಾಗಾದರೆ ಈಗ ಹಾಲಿ ಎಮ್ ಎಲ್ ಎ ಶಕ್ತಿ ಪ್ರಸಾದ್ ಅವ್ರ ಮಗನ ನೀವು ಅಂತ ಹೇಳಿದ್ದಕ್ಕೆ, ಹೌದು ಅದು ಇಡೀ ಊರಿಗೆ ಗೊತ್ತು ಅಂತ ಹೇಳಿದ್ದಕ್ಕೆ ಭಾರ್ಗವಿ, ಹಾಗಾದ್ರೆ ನಲವತ್ತೆರಡು ಎಂಟನೇ ಮೇನ್ ಪುರ ರಸ್ತೆ ಶಕ್ತಿ ಫಾರ್ಮ್ ಹೌಸ್ ನಿಮ್ದೇನಾ ಭಾರ್ಗವಿ ಕೇಳಿದ್ಕೆ ವಿಕ್ರಮ್ ಭೂಪತಿ ಹೌದು ನಮ್ದೇ ಅಂತ ಹೇಳ್ತಾನೆ. ಅದಕ್ಕೆ note this point your honour ಅಂತ ಭಾರ್ಗವಿ ಹೇಳ್ತಾಳೆ. ಮತ್ತು ನೀವು ಫಾರ್ಮ್ ಹೌಸ್ ಅಲ್ಲೇ ಇದ್ರಾ ಅಂತ ಕೇಳಿದ್ದಕ್ಕೆ ವಿಕ್ರಮ್ ಹೌದು ಅಂತ ಹೇಳ್ತಾನೆ. ಸರಿ ಹಾಗಾದ್ರೆ ಅವತ್ತು ಏನೋ ಪಾರ್ಟಿ ಮಾಡದೆ ಅಂತ ಹೇಳಿದ್ರಲ್ಲ, ಆ ಪಾರ್ಟಿಗೆ ಕುಡಿಯೋದಕ್ಕೆ ಅಂದ್ರೆ ವಿಕ್ಸಿ ರಾಮ್ ಅದು ಅಂತ ಹೇಳಿದ್ದಕ್ಕೆ ಹೌದು ನಾಲ್ಕು ಬಿಯರ್ ಬಾಟಲ್ ಒಂದು ವಿಕ್ಸಿ ಇಷ್ಟು ನೆನಪಿದೆ ಅಂತ ಹೇಳಿದ್ಕೆ, ಓ ಪರವಾಗಿಲ್ವೇ, ಹಾಗಾದರೆ ಎಲ್ಲ ನೆನಪಿದೆ ನಿಮಗೆ, ಹಾಗಾದರೆ ನಿಮ್ಮ ಫಾರ್ಮ್ ಹೌಸ್ಗೆ ಸಂಧ್ಯಾ ಬಂದ್ಲು ಅಂತ ಹೇಳಿದ್ರಲ್ಲ, ಏನಕ್ಕೆ ಬಂದಿದ್ಲು ಅವಳು ಅಂತ ಕೇಳಿದ್ದಕ್ಕೆ ವಿಕ್ರಮ್ ಭೂಪತಿ ಅದೇನೋ ಪ್ರಸಾದ ಅಂತ ಕೊಡೋಕೆ ಅಂತ ಬಂದ್ಲು ಅಂತ ಹೇಳಿದ್ದಕ್ಕೆ, ಹೌದಾ, ಹಾಗಾದರೆ ಯಾವ ಪ್ರಸಾದ ಕೊಡೋಕೆ ಬಂದಿದ್ಲು ಅಂತ ಕೇಳಿದ್ದಕ್ಕೆ ಅದೇನೋ ಗಣೇಶ ಪೂಜೆ ಅಂತೆ ಅಂತ ಹೇಳಿದ್ದಕ್ಕೆ ಅಂತ ಭಾರ್ಗವಿ ಕೇಳ್ತಾಳೆ. ಅದಕ್ಕೆ ಅವಳು ಬಂದವಳು ಜೆ ಪಿ ಅಂಕಲ್ ಮನೆಯಿಂದ ಪ್ರಸಾದ ಕೊಟ್ಟು ಹೋಗ್ದಾನೆ ನನ್ನ ಜೊತೆ ಅಸಭ್ಯವಾಗಿ ಅಂತ ಏನೋ ಹೇಳೋಕೆ ಹೋಗ್ತಾನೆ. ಅಷ್ಟರೊಳಗಡೆ ಭಾರ್ಗವಿ ಇರಿ ಇರಿ, ಆದರೆ ಅವತ್ತು ನಡೆದಿದ್ದು ಗಣೇಶ ಪೂಜೆ ಅಲ್ಲ, ಸತ್ಯನಾರಾಯಣ ಪೂಜೆ ಅಂತ ಹೇಳಿದ್ದೇನೆ. Note this point your honour. Vikram Bhupathi ಅವ್ರಿಗೆ ಅವತ್ತು ಎಷ್ಟು ಬಿಯರ್ ಬಾಟಲ್ಸ್ ಇತ್ತು, ಎಷ್ಟು ವಿಕ್ಸಿ ಬಾಟಲ್ಸ್ಗಳಿತ್ತು ಅಂತ ನೆನಪಿದೆ, ಆದರೆ ಯಾವ ಪೂಜೆ ಇದೆ ಅಂತ ನೆನಪಿಲ್ಲ. ರೀ ವಿಕ್ರಮ್ ಅವರೇ, ಅವತ್ತು ಸಂಧ್ಯಾ ನಿಮ್ಮ ಫಾರ್ಮ್ ಹೌಸ್ಗೆ ಬಂದಿದ್ಲು ಅಂತ ಹೇಳಿದ್ರಿ ಅಲ್ವಾ, ಅವರು ಯಾವ ಬಣ್ಣದ ಬಟ್ಟೆ ಹಾಕಿದ್ರು, ನೀಲಿ ಬಣ್ಣನ ಕೇಸರಿ ಬಣ್ಣನ ಅಂತ ಕೇಳಿದ್ಕೆ ವಿಕ್ರಮ್ ಅದು ನೀಲಿ ಬಣ್ಣ, ಹಾಂ ನೀಲಿ ಬಣ್ಣ ಅಂತ ಹೇಳಿದ್ದಕ್ಕೆ ಭಾರ್ಗವಿ ಕರೆಕ್ಟಾಗಿ ಹೇಳ್ತಾ ಇದ್ದೀರಾ, ಚೆನ್ನಾಗಿ ಗಮನಿಸಿದ್ದೀರಾ ಹಾಗಾದ್ರೆ ಸಂಧ್ಯಾನ. ಹೋಗ್ಲಿ ಅದನ್ನ ಬಿಡಿ, ನೀವು ಅವತ್ತು ಸಂಧ್ಯಾ ಅವರು ನಿಮ್ಮ ಜೊತೆ ಅಸಭ್ಯವಾಗಿ ನಡ್ಕೊಂಡ್ರು ಅಂತ ಹೇಳಿದ್ರಲ್ಲ, ಅವ್ರು ನಿಮ್ಮನ್ನ ಎಲ್ಲಿ ಮುಟ್ಟಿದ್ರು ಕೇಳಿದ್ದಕ್ಕೆ ವಿಕ್ರಮ್ ಭೂಪತಿ ಏನು ಮಾತಾಡಲ್ಲ. ಅದಕ್ಕೆ ಅಲ್ಲ, ನಾನು ಕೇಳಿದ್ದು ಅವ್ರು ನಿಮ್ಮನ್ನ ಎಲ್ಲೆಲ್ಲಿ ಮುಟ್ಟಿದ್ರು ಅಂತ ಅಂತ ಕೇಳಿದ್ದಕ್ಕೆ ಸಡನ್ ಆಗಿ ಜೆ ಪಿ ಪಾಟೀಲ್ ಅವರು ನಿಂತ್ಕೊಂಡು, ನೋಡಿ your honour, ನಮ್ಮ ಕಕ್ಷಿದಾರರನ್ನ ತುಂಬಾ ಮುಜುಗರಕ್ಕೆ ಈಡ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾನೆ. ಭಾರ್ಗವಿ, ನೋಡಿ ಜೆ ಪಿ ಸರ್, ನೀವು ಅವತ್ತು ಕೇಳಿದ ಕ್ವಶನ್ಗಳನ್ನ ಪ್ರಶ್ನೆಗಳನ್ನ ನೀವು ಮರ್ತಿದ್ದೀರಾ ಅಂತ ಅನ್ಸುತ್ತೆ. ನೀವೇ ಅಲ್ವಾ ಹೇಳಿದ್ದು ಕೋರ್ಟ್ಗೆ ತುಂಬಾನೇ ಡೀಟೇಲ್ಡ್ ಆಗಿ ಎಲ್ಲವುದು ಗೊತ್ತಾಗಬೇಕು ಅಂತ. ಅದೇ ರೀತಿ ನೀವು ಕೇಳಿದ ಪ್ರಶ್ನೆಗಳನ್ನೇ ನಾನು ಕೋರ್ಟ್ಗೆ ಡೀಟೇಲ್ಡ್ ಆಗಿ ಅರ್ಥ ಆಗಲಿ ಅಂತ ಕೇಳ್ತಾ ಇದ್ದೀನಿ ಅಷ್ಟೇ ಅಂತ ಹೇಳಿದ್ದಕ್ಕೆ ಜಡ್ಜ್ ಜೆ ಪಿ ಅವರೇ ಓವರ್ ರೂಲ್ಡ್, ನೀವು ಕೂತ್ಕೊಳ್ಳಿ ಅಂತ ಹೇಳಿದ್ಮೇಲೆ ಭಾರ್ಗವಿ ತನ್ನ ವಾದನ ಕಂಟಿನ್ಯೂ ಮಾಡ್ತಾಳೆ. ನೀವು ಹೇಳಿ ವಿಕ್ರಮ್ ಭೂಪತಿ ಅವರೇ, ವಿಸ್ತಾರವಾಗಿ ಹೇಳಿ, ನೀವು ಸ ಅವ್ರನ್ನ ಎಲ್ಲೆಲ್ಲಿ ಎಲ್ಲ ಮುಟ್ಟಿದ್ರಿ ಅಂತ ಕೇಳಿದ್ದಕ್ಕೆ ನಾನು ಸಂಧ್ಯಾನ ಮುಟ್ಟೇ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಹೌದು, ನೀವು ಸಂಧ್ಯಾನ ಮುಟ್ಟೇ ಇಲ್ಲ, ನಾನು ಕೇಳ್ತಾ ಇರೋದು ಮೇಘನಾ ಬಗ್ಗೆ, ಮೇಘನಾನ ನೀವು ಎಲ್ಲೆಲ್ಲೆಲ್ಲ ಮುಟ್ಟಿದ್ರಿ ಅಂತ ಕೇಳಿದ್ದಕ್ಕೆ ಮೇಘನಾನ ಅದ್ಯಾರು ಅಂತ ಅಂದ್ಬಿಟ್ಟು ವಿಕ್ರಮ್ ಭೂಪತಿ ಕೇಳ್ತಾನೆ. ಅದಕ್ಕೆ ಹೌದು ಮೇಘನ, ನೀವು ಅವತ್ತು ಅದೇ ಮಾರ್ಚ್ ಮೂರನೇ ತಾರೀಕು ಮೇಘನ ಇಪ್ಪತ್ತೆರಡು ವರ್ಷದ ಸ್ಟೂಡೆಂಟ್ನ ನೀವು ಕಿಡ್ನಾಪ್ ಮಾಡ್ಕೊಂಡು ಬಂದು ಅದೇ ನಿಮ್ಮ ಫಾರ್ಮ್ ಹೌಸ್ನಲ್ಲಿ ಅತ್ಯಾಚಾರ ಮಾಡಿದ್ರಲ್ಲ, ಅದೇ ಮೇಘನ ಬಗ್ಗೆ ಕೇಳ್ತಾ ಇದ್ದೀನ, ಅವರನ್ನ ನೀವು ಎಲ್ಲೆಲ್ಲೆಲ್ಲ ಮುಟ್ಟಿದ್ರಿ ಅಂತ. ಹಾಗೆ ಜೆ ಪಿ ಪಾಟೀಲ್ ಎದ್ದು ನಿಂತ್ಕೊಂಡು ಅಬ್ಜೆಕ್ಷನ್ your honour, ಏನೇನೋ ಬೇರೆ ಎಲ್ಲ ಪ್ರಶ್ನೆಗಳನ್ನು ಕೇಳಿ ಈ ಕೇಸನ್ನ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ ಅಂತ ಕೇಳಿದ್ದಕ್ಕೆ ಭಾರ್ಗವಿ ಅವರು ಹಾಗಾದರೆ ಮೇಘನಾನ ಕರ್ಕೊಂಡು ಬಂದಿಲ್ಲ, ಕಿಡ್ನಾಪ್ ಮಾಡಿಲ್ಲ ಅನ್ನೋದಕ್ಕೆ ನಿಮ್ಮ ಹತ್ರ ಏನಾದ್ರು ಸಾಕ್ಷಿಗಳಿದೆಯಾ ಅಂತ ಕೇಳಿದ್ದಕ್ಕೆ ಜಡ್ಜ್ ಅಬ್ಜೆಕ್ಷನ್ ಓವರ್ ರೂಲ್ಡ್ ಅಂತ ಹೇಳ್ತಾರೆ. ಜೆ ಪಿ ಪಾಟೀಲ್ ಮತ್ತೆ ಕೂತ್ಕೊಂತಾರೆ. ಇಲ್ಲಿ ವಿಕ್ರಮ್ ಭೂಪತಿ ಅವರೇ, ಅವ್ರ ಮೇಲೆ ಮೇಘನ ಮೇಲೆ ಅತ್ಯಾಚಾರನ ಮಾಡಿದ್ದೀರಾ ಅಂತ ಕೇಳಿದ್ದಕ್ಕೆ ಇಲ್ಲ, ನಾನು ಯಾರ ಮೇಲೂ ಅತ್ಯಾಚಾರನ ಮಾಡಿಲ್ಲ, ಇವ್ರು ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ಹೇಳಿದ್ದಕ್ಕೆ ಭಾರ್ಗವಿ ಯಾವ್ದು ಸುಳ್ಳು ವಿಕ್ರಮ್ ಭೂಪತಿ ಅವರೇ, ನೀವು ಅವ್ರನ್ನ ಮುಟ್ಟಿದ ಸುಳ್ಳ, ಅವ್ರ ಬಟ್ಟೆ ಹರಿದಿದ್ ಸುಳ್ಳ, ಅವ್ರನ್ನ ಕೆಟ್ಟ ದೃಷ್ಟಿಲಿ ನೋಡಿದ ಸುಳ್ಳ, ಬಿಟ್ರೆ ನೀವು ಅತ್ಯಾಚಾರ ಮಾಡಿದ್ದೇ ಸುಳ್ಳು ಅಂತ ಹೇಳ್ಬಿಡ್ತೀರಾ ಅಲ್ವಾ ಅಂತ ಅಂದ್ಬಿಟ್ಟು ಗದರ್ತಾಳೆ. ಕೆ ವಿಕ್ರಮ್ ಭೂಪತಿ ಏನು ಹೇಳಬೇಕು ಅಂತ ಗೊತ್ತಾಗ್ದಾನೆ, ನಾನು ಆ ಥರ ಏನು ಮಾಡಿಲ್ಲ, ನಾನು ಆ ಥರ ಏನು ಮಾಡಿಲ್ಲ ಇಲ್ಲ ಅಂತ ಅಂದ್ಬಿಟ್ಟು ತಲೆ ಕೆಡಿಸ್ಕೊಂಡು ಆ ಕಡೆ ಈ ಕಡೆ ಎಲ್ಲ ನೋಡ್ತಾ ಇರ್ತಾನೆ. ಆದರೆ ಭಾರ್ಗವಿ ಅವತ್ತು ಮಾರ್ಚ್ ಮೂರನೇ ತಾರೀಕು ಇಪ್ಪತ್ತೆರಡು ವರ್ಷದ ಹುಡುಗಿನ ಅತ್ಯಾಚಾರ ಮಾಡೋದಕ್ಕೆ ಟ್ರೈ ಮಾಡಿದ್ದೀರಾ ನೀವು ಅಂತ ಅಂದ್ಬಿಟ್ಟು ಹೇಳಿದ್ದಕ್ಕೆ ಅವನು ಇಲ್ಲ ಇಲ್ಲ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ your honour, ಇವನು ಆ ಹುಡುಗಿನ ಅತ್ಯಾಚಾರ ಮಾಡಿದ್ದಲ್ದೇ ಆ ಹುಡುಗಿ ತಪ್ಪಿಸ್ಕೊಂಡು ಹೋಗಿ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಕೊಡಬೇಕು ಅಂತ ಹೋಗ್ತಾ ಇರಬೇಕಾದ್ರೆ ಅದನ್ನು ನೋಡಿದ ಜೀವನ್ ಕೂಡ ಸಾಕ್ಷಿ ಹೇಳಬೇಕು ಅಂತ ಹೋಗಿದ್ದಕ್ಕೆ ಇವರ ಫ್ರೆಂಡ್ ಜೀವನ್ನ ಕೂಡ ಕೊಂದಿದ್ದಾನೆ, ಕೊಲೆ ಮಾಡಿದ್ದಾನೆ ಇವರ ಆನರ್ ವಿಕ್ರಮ್ ಭೂಪತಿ ಅನ್ನೋನು. ಹಾಗಾಗಿ ಇವನಿಗೆ ಜೀವಾವಧಿ ಶಿಕ್ಷೆನ ಕೊಟ್ಟು ಇವನ್ನ ಜೈಲಿಗೆ ಹಾಕಬೇಕು ಅಂತ ಕೇಳ್ಕೊತಾ ಇದ್ದೀನಿ your honour ಅಂತ ಹೇಳ್ತಾಳೆ. ವಿಕ್ರಮ್ ನಾನೇನು ಮಾಡಿಲ್ಲ, ನಾನೇನು ಮಾಡಿಲ್ಲ, ನಾನು ಹೇಳೋದನ್ನ ನಂಬಿ ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಬೇಕಾದ್ರೆ, ಹಾಗಾದರೆ ಜೀವನ್ ಎಲ್ಲಿ ವಿಕ್ರಮ್ ಅಂತ ಕೇಳಿದ್ದಕ್ಕೆ ಅವನು ಕಾಣೆ ಆಗಿದ್ದಾನೆ ಅಂತ ಅಂದಿದ್ದಕ್ಕೆ, ಕಾಣೆ ಆದ್ನ ಇಲ್ಲ, ಕೊಲೆ ಮಾಡಿದ್ದೀರಾ ನೀವು, ಆ ಮೇಘನಾ ಅನ್ನೋ ಹುಡುಗಿ ಮೇಲೆ ಅತ್ಯಾಚಾರ ಮಾಡಿ ಪ್ರಯತ್ನ ಕೂಡ ಮಾಡಿದ್ದೀರಾ ಅಂತ ಹೇಳಿದ್ದಕ್ಕೆ, ಇಲ್ಲ ನಾನು ಮಾಡಿಲ್ಲ ಅಂತ ಅಂದರೆ ಹಾಗಾದರೆ ಇನ್ಯಾರ ಮೇಲೆ ಮಾಡಿದ್ರಿ ಅಂತ ಕೇಳಿದ ತಕ್ಷಣ ಗಾಬರಿನಲ್ಲಿ ವಿಕ್ರಮ್ ಭೂಪತಿ ನಾನು ಸಂಧ್ಯಾ ಮೇಲ್ ಮಾಡಿದ್ದು ಅಂತ ಹೇಳ್ಬಿಡ್ತಾನೆ. ಎಲ್ಲರೂ ಶಾಕ್ ಆಗ್ಬಿಡ್ತಾರೆ. ಭಾರ್ಗವಿ ನೋಡಿ your honour, ಸತ್ಯ ಅವ್ರ ಬಾಯಿಂದನೇ ಹೊರಬಿದ್ದಿದೆ, that's all your honour ಅಂತ ಹೇಳಿದ್ದಕ್ಕೆ ಜಡ್ಜ್ ಕೂಡ ಹೌದು ಅಂತ ಒಪ್ಕೊಂತಾರೆ. ಭಾರ್ಗವಿ ಹೋಗಿ ಕೂತ್ಕೊಂತಾರೆ, ಜಡ್ಜ್ ನೋಟ್ ಮಾಡ್ಕೊತಾರೆ ಅದನ್ನ. ಇದಾಗಿತ್ತು ಇವತ್ತಿನ ಸಂಚಿಕೆ. ಈ ಸಂಚಿಕೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಇವತ್ತಿನ ಸಂಚಿಕೆ ಅಂತ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, thank you.